ಎಲ್ಲರಿಗೂ ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾನು ಉದ್ಯೋಗದ ಬಗ್ಗೆ ಹಾಗೆ ಒಂದು ಪೂಜೆಯ ಬಗ್ಗೆ ತಿಳಿಸಲಿದ್ದೇನೆ. ಯಶಸ್ಸು, ಪ್ರಚಾರಗಳು ಮತ್ತು ಹೊಸ ಉದ್ಯೋಗವನ್ನು ಪಡೆಯಲು ಈ ಮಂತ್ರ ಅತ್ಯಂತ ಶಕ್ತಿಯುತ ಮಂತ್ರವಾಗಿದೆ. ಪ್ರತಿದಿನ ಬೆಳಗ್ಗೆ ಹನುಮಂತನಿಗೆ ಸುಮಾರು ಹದಿನೈದು ನಿಮಿಷಗಳ ಕಾಲ ಮಧ್ಯಸ್ಥಿಕೆ ವಹಿಸಿ ಮತ್ತು ಈ ಮಂತ್ರವನ್ನು ಇಪ್ಪತ್ತೊಂದು ದಿನಗಳವರೆಗೆ ಹನ್ನೊಂದು ಬಾರಿ ಜಪಿಸಿ ನೋಡಿ, ನಿಮಗೆ ಇದರ ಅನುಭವ ಆಗುತ್ತದೆ. ಇದರ ನಿಯಮ ಏನು ಅಂದರೆ, ಮೊದಲಿಗೆ ಇಪ್ಪತ್ತೊಂದು ದಿನಗಳ ಕಾಲ ಮಾಂಸಾಹಾರ ಸೇವನೆಯನ್ನು ಮಾಡುವಂತಿಲ್ಲ. ಹಾಗೆ ಈ ಪೂಜೆಯನ್ನು ಶುರು ಮಾಡುವ ಮುಂಚೆ ಶುಕ್ಲ ಪಕ್ಷದಲ್ಲಿ ಅಂದರೆ ಅಮಾವಾಸ್ಯೆ ನಂತರದ ಬರುವ ಯಾವುದೇ ಒಂದು ಮೊದಲನೇ ಮಂಗಳವಾರವನ್ನು ಆರಂಭಿಸಿ. ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಸಂಕಲ್ಪ ಮಾಡಿ. ಆಗದೇ ಇದ್ದರೆ ಕನಿಷ್ಠ ಸೂರ್ಯೋದಯ ಕಾಲದಲ್ಲಿ ಅಂದರೆ ಬೆಳಗ್ಗೆ ಆರರಿಂದ ಏಳು ಗಂಟೆ ಸಮಯದಲ್ಲಿ ಸಂಕಲ್ಪ ಮಾಡಿ. ಹಾಗೆ ಪೂಜಾ ವಿಧಾನವನ್ನು ನೋಡೋಣ. ಮೊದಲಿಗೆ ಗಣಪತಿಗೆ ಸಂಕಲ್ಪ ಮಾಡಿ. ಹೌದು, ವಿಘ್ನೇಶ್ವರನಿಗೆ ಸಂಕಲ್ಪ ಇಲ್ಲದೆ ಯಾವುದೇ ಪೂಜೆ ಪೂರ್ಣವಾಗೋದಿಲ್ಲ. ನಂತರ ಕುಲದೇವರಿಗೆ ಪ್ರಾರ್ಥನೆ ಮಾಡಿ. ಹೇಗೆ ಗಣಪತಿಗೆ ಮತ್ತು ಕುಲದೇವರಿಗೆ ಪ್ರಾರ್ಥನೆ ಮಾಡಬೇಕು ಅಂದರೆ, ನೀವು ನಿಮ್ಮ ಹೆಸರು, ನಕ್ಷತ್ರ ನಕ್ಷತ್ರ ಗೊತ್ತಿದ್ದರೆ ಹೇಳಿ, ಇಲ್ಲಾಂದರೆ ನಿಮ್ಮ ಹೆಸರು ಹೇಳಿ. ನಾನು ಅಂದರೆ ನಿಮ್ಮ ಹೆಸರನ್ನು ಹೇಳಿ, ಇವತ್ತಿನ ದಿನ ನಾನು ಒಂದು ನನ್ನ ಉದ್ಯೋಗಕ್ಕಾಗಿ ಅಥವಾ ಉದ್ಯೋಗದಲ್ಲಿ ತೊಂದರೆ ಇದ್ದರೆ ಹಾಗೆ ಒಂದು ಪ್ರಮೋಷನ್ಗಾಗಿ ನಾನು ಈ ವ್ರತ ಅಥವಾ ಈ ಪೂಜೆಯನ್ನು ಒಂದು ಇಪ್ಪತ್ತೊಂದುಗಳ ಇಪ್ಪತ್ತೊಂದು ದಿನಗಳ ಕಾಲ ಒಂದು ವ್ರತಾಚರಣೆಯನ್ನು ಮಾಡ್ತಿದ್ದೀನಿ. ನೀನು ದಯವಿಟ್ಟು ನನಗೆ ಈ ಪೂಜೆಯನ್ನು ಪೂರ್ತಿ ಮಾಡಲು ಒಂದು ಆಶೀರ್ವಾದ ಮಾಡು ಸ್ವಾಮಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ. ನಂತರ ನಿಮ್ಮ ತಂದೆ ತಾಯಿಯನ್ನು ಸ್ಮರಿಸಿಕೊಳ್ಳಿ. ಹೌದು, ತಂದೆ ತಾಯಿಯ ಆಶೀರ್ವಾದ ಕೂಡ ನಿಮಗೆ ಮುಖ್ಯ. ಹಾಗೆ ನಿಮ್ಮ ಇಷ್ಟ ದೇವರ ಪ್ರಾರ್ಥನೆ ಕೂಡ ಸಲ್ಲಿಸಿ. ನಿಮಗೆ ಯಾವ ದೇವರು ಇಷ್ಟ ಇರ್ಬೋದು, ಅದು ಯಾವುದೇ ದೇವರಿರಲಿ, ಅದನ್ನು ಮನಸ್ಸಿನಲ್ಲಿ ನೆನೆಸ್ಕೊಂಡು ನನ್ನ ಪ್ರಾರ್ಥನೆಗಳು, ನನ್ನ ಇಷ್ಟಗಳು ನೆರವೇರಲಿ ಅಂತೇಳಿ ಸಂಕಲ್ಪ ಮಾಡಿಕೊಳ್ಳಿ. ಹಾಗೆ ತಂದೆ ತಾಯಿಯರನ್ನು ಕಣ್ಣು ಮುಚ್ಚಿ ಅವರ ಒಂದು ಧ್ಯಾನವನ್ನು ಮಾಡಿ. ಅದ ನಂತರ ನಿಮ್ಮ ಗ್ರಾಮ ದೇವತೆಯನ್ನು ಕೂಡ ನೀವು ತಪ್ಪದೆ ಪ್ರಾರ್ಥನೆ ಮಾಡಬೇಕು. ಯಾವುದೇ ರೀತಿ ಅದು ಅಂದರೆ ಮಾರಮ್ಮ ಆಗಿರ್ಬೋದು, ಯಾವುದೇ ರೀತಿ ನಿಮ್ಮ ಗ್ರಾಮದ ದೇವತೆಗಳನ್ನು ನೀವು ನೆನೆಯಿರಿ. ನಂತರ ಗುರುಗಳನ್ನು ನೆನೆಯುತ್ತಾ ಹನುಮಂತ ದೇವರನ್ನು ಪ್ರಾರ್ಥಿಸುತ್ತಾ ನಿಮ್ಮ ಆಸೆ ಅಥವಾ ಕೋರಿಕೆಯನ್ನು ಬೇಡಿಕೊಳ್ಳಿ. ಹನುಮಂತನಿಗೆ ಕೆಂಪು ಹೂವನ್ನು ಏರಿಸಿ ದೀಪ ಹಚ್ಚಿ ಧೂಪ ದೀಪ ಮಾಡಿ ನೈವೇದ್ಯ ಇಟ್ಟು ಈ ಮಂತ್ರವನ್ನು ನಾನು ಶ್ರದ್ಧೆಯಿಂದ ಇಪ್ಪತ್ತೊಂದು ದಿನ ಪಠಣೆ ಮಾಡ್ತಿದ್ದೀನಿ ಸ್ವಾಮಿ ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡಿ ನೀವು ಪೂಜೆಯನ್ನು ಆರಂಭಿಸಿ. ಹಾಗೆ ನೋಡಿ, ನಿಮಗೆ ಒಂದು ಒಂದು ಪಾಸಿಟಿವ್ನೆಸ್ ಅನ್ನೋದು ಏನು ಇರುತ್ತೆ ಅದು ನಿಮ್ಮ ವೃತ್ತಿಯಲ್ಲಿ ನಿಮಗೆ ಒಂದು ಏಳಿಗೆ ತಂದು ಕೊಡುತ್ತೆ. ಇನ್ನು ಆ ಶಕ್ತಿಶಾಲಿ ಮಂತ್ರ ಯಾವುದು ಅನ್ನೋದನ್ನ ನೋಡೋದಾದರೆ ನೋಡಿ, ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೆ. ಈ ಮಂತ್ರವನ್ನು ಹನ್ನೊಂದು ಬಾರಿ, ಪ್ರತಿದಿನ ಹನ್ನೊಂದು ಬಾರಿ ಇಪ್ಪತ್ತೊಂದು ದಿನಗಳ ಕಾಲ ಬೆಳಗ್ಗೆ ಹೊತ್ತು ಹೇಳಿ. ಹನುಮಂತನು ನಿಮ್ಮ ಉದ್ಯೋಗ ಪಡೆಯುವ ಬಯಕೆಯನ್ನು ಈಡೇರಿಸುತ್ತಾನೆ. ಹಾಗೆ ವೃತ್ತಿಯಲ್ಲಿ ತೊಂದರೆ ಇದ್ದರೆ ಕೂಡ ಅದನ್ನು ನಿವಾರಣೆ ಮಾಡುತ್ತಾನೆ. ಧನ್ಯವಾದಗಳು.